ಗಂಗಾ ಸ್ನಾನ ತುಂಗಾಪಾನ ಅನ್ನುವಂತಹ ಮಾತನ್ನು ಎಲ್ಲರೂ ಕೇಳಿರ್ತಾರೆ. ಗಂಗೆಯಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠ, ತುಂಗಾ ನದಿಯ ನೀರು ಕುಡಿಯುವುದು ಶ್ರೇಷ್ಠ ಅಂತ.
ಹಿರಣ್ಯಾಕ್ಷನನ್ನ ವಧಿಸಲು ಬಂದಂತಹ ವರಾಹಸ್ವಾಮಿಯ ಎರಡು ಕೋರೆಹಲ್ಲಿನಿಂದ ಹುಟ್ಟಿದವರೇ ಈ ತುಂಗಭದ್ರೆ. ಬಲಕೋರೆಯಿಂದ ತುಂಗೆ, ಎಡಕೋರೆಯಿಂದ ಭದ್ರ. ತುಂಗಭದ್ರೆ ವರಾಹಸ್ವಾಮಿಯ ಕೋರೆಯಿಂದ ಬಂದದ್ದಕ್ಕೆ ತುಂಗಭದ್ರೆಗೆ ವರಹಜ ಎಂದು ಕೂಡ ಕರೆಯುತ್ತಾರೆ. ಕುದುರೆಮುಖದ ಗಂಗಮೂಲ ಗ್ರಾಮದಿಂದ ಅವಳಿ ನದಿಗಳಾಗಿ ಹರಿದು ತುಂಗೆ ಶೃಂಗೇರಿಯತ್ತ ಹರಿದರೆ ಭದ್ರೆ ಭದ್ರಾವತಿಯತ್ತ ಹರಿಯುತ್ತಾಳೆ. ನಂತರ ಶಿವಮೊಗ್ಗದ ಕೂಡಲಿ ಬಳಿ ಬಂದು ತುಂಗಭದ್ರೆಯರು ಜೊತೆಯಾಗಿ ದಾವಣಗೆರೆ ಉಕ್ಕಡಗಾತ್ರಿ ಮುಖೇನ ಹೊಸಪೇಟೆ ಸೇರಿ ಮುಂದೆ ಮಂತ್ರಾಲಯವನ್ನು ಸೇರುತ್ತಾರೆ. ತುಂಗಭದ್ರೆಯ ಇನ್ನೊಂದು ವಿಶೇಷತೆ ಅಂದ್ರೆ ಭಾರತದಲ್ಲೇ ಯಾವ ನದಿಗೂ ಇರದ ಸುಳಿ, ಒಳಸುಳಿವು ಮತ್ತು ತುಂಗಭದ್ರೆ ಹರಿಯುವ ಕೆಲವು ಪ್ರದೇಶದಲ್ಲಿ ತಳವೇ ಇಲ್ಲ ಎಂಬುವುದು ವಿಶೇಷ ಮತ್ತು ಭಯಾನಕವೂ ಹೌದು.